ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ವಿಠಲಾಪುರ ಗ್ರಾಮದ ಅರಣ್ಯ ಪ್ರದೇಶದಲ್ಲಿ ಕುರಿಗಳನ್ನು ಮೇಯಿಸಲು ಅನುಮತಿ ನೀಡಬೇಕೆಂದು ಬಳ್ಳಾರಿ ಜಿಲ್ಲಾ ಕುರುಬರ ಸಂಘ ಒತ್ತಾಯಿಸಿದೆ. ಈ ಕುರಿತಂತೆ ಜಿಲ್ಲಾಧಿಕಾರಿಗಳಿಗೆ ಸವಿವರವಾದ ಮನವಿ ಪತ್ರವನ್ನು ಇಂದು ಸಲ್ಲಿಸಿರುವ ಬಳ್ಳಾರಿ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ ಡಾಕ್ಟರ್ ಪಿಎಲ್ ಗಾದಿಲಿಂಗನಗೌಡ, ಪ್ರಧಾನ ಕಾರ್ಯದರ್ಶಿ ಕೆ ಮೋಹನ್ ಮತ್ತಿತರರು.
ಅಡ್ಡ ಇಟ್ಕೊಂಡು ನಮ್ಮ ಕುರಿಗಾರರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಪ್ರತಿ ಹಳ್ಳಿಯಲ್ಲಿ, ಪ್ರತಿಯೊಂದು ತಾಲೂಕದಲ್ಲಿ ಆಫೀಸರ್ಗಳು ಇರ್ಬೋದು, ಇನ್ನೊಬ್ರು ಇರ್ಬೋದು, ಇನ್ನೊಬ್ರು ಇರ್ಬೋದು. ಫಾರೆಸ್ಟವರು ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ನಡೀತಾ ವಿಟ್ಲಾಪುರ ಗ್ರಾಮದಲ್ಲಿ ಹದಿನೈದು ಸಾವಿರ ಕುರಿ ಇದಾವೆ. ಹದಿನೈದು ಸಾವಿರ ಕುರಿಗಳಿಗೆ ಎಲ್ಲಿಗೆ ಹೋಗ್ಬೇಕು? ಸಡನ್ ಇದು ಮಾಡಿದ್ರೆ ಅಲ್ಲಿ ಬೇರೆ ಜನಾಂಗನ ಹಾಕಿದ್ದಾರೆ. ಬೇರೆ ಜನಾಂಗನ ಹಾಕಿದ್ರೆ ಇವರು ಹೋಗಿ ಕುರಿ ಕಾಯಕ್ಕೆ ಹೋದ್ರೆ ಇವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಒದೆ ಒದೆಗೆ ಹೋಗೋದು, ಮಾಡೋಕೆ ಹೋಗೋದು, ಅಟ್ರ ಅಟ್ರಾಸಿಟಿ ಕೇಸ್ ಹಾಕ್ತೀವಿ, ಅದೇ ಆಗ್ತೀವಿ, ಇದಾಗ್ತೀವಿ ಅಂತ ಬೇರೆ ಎಸ್ ಸಿ ಜನಾಂಗ ನೇಮಕ ಮಾಡಿದ್ದಾರೆ. ಯಾರು ಇವರು ಫಾರೆಸ್ಟವರು. ಅದು ತ- ಅದು ದಬ್ಬಾಳಿಕೆಯಲ್ಲಿ ನಾವು ಅದು ಏನು ತೋರಿಸದೆ ಆಗ ಏಕಾಏಕಿ ಡಿ ಸಿ ಆಫೀಸ್ಗೆ, ಡಿ ಸಿ ಸಾಹೇಬ್ರಿಗೆ ಮೆಂಬರ್ ಕೊಡೋನು, ಫಾರೆಸ್ಟವ್ರಿಗೆ ಇದು ಕೊಡೋಣ, ಲೆಟರ್ ಕೊಡೋಣ ಅಂತ ಜಿಲ್ಲಾ ಕುರುಬರ ಸಂಘದಲ್ಲಿ ನಾನು ಲೆಟರ್ ತಗೊಂಡು ಎಲ್ಲ ಜನಗಳು ಕರ್ಕೊಂಡು ಬಂದು ಸ್ಟ್ರೈಕ್ ಮಾಡ್ತೀವಿ. ಇದು ಆ್ಯಕ್ಷನ್ ತೊಗೊಳ್ಳಿಲ್ಲ ಡಿ ಸಿ ಆಫೀಸ್ ಮುಂದುಗಡೆ ಸಾಮಾನ್ಯ ಹಾಕ್ತೀವಿ ಅಂತ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಸಮಸ್ತ ಸಂಡೂರು ಭಾಗದ ವಿಟ್ಲಾಪುರ ಗ್ರಾಮದ ಎಲ್ಲ ಕುರಿಗಾರರು, ನಮ್ಮ ಸಮುದಾಯದ ಕುರಿಗಾರರಿಗೆ ಇವತ್ತು ಅಲ್ಲಿ ವಿಟ್ಲಾಪುರ ಗ್ರಾಮದಲ್ಲಿ ಕುರಿಗಾರ ಕುರಿಗಳನ್ನ ಮೇಯಿಸ್ಲಿಕ್ಕೆ ಅನುಮತಿ ಕೊಡ್ತಾ ಇಲ್ಲ. ಇಡೀ ರಾಜ್ಯದಲ್ಲಿ ಕುರಿಗಾರರಿಗೆ ಯಾವುದೇ ತೊಂದರೆ ಬಂದರೂ ಕೂಡ ಈ ರಾಜ್ಯದ ಮುಖ್ಯಮಂತ್ರಿಗಳು ಅದನ್ನು ಸಹಿಸೋದಿಲ್ಲ ಅಂತ ಅಧಿಕಾರಿಗಳನ್ನ ಆ, ಅಮಾನತ್ ಮಾಡ್ತೀವಿ ಅಂತೇಳಿ ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆದ್ರೂ ಕೂಡ ಈ ದಪ್ಪ ಚರ್ಮ ಇರ್ತಕ್ಕಂಥ ಅಧಿಕಾರಿಗಳು ಬಡಪಾಯಿ ಇರ್ತಕ್ಕಂಥ ಕುರಿಗಳನ್ನೇ ಅವಲಂಬನೆಯಲ್ಲಿ ಮಾಡ್ಕೊಂಡು ಇವತ್ತು ಕುರಿಗಳನ್ನ ನಂಬಿಕೆ ಮೇಲೆ ಅವ್ರ ಜೀವನವನ್ನು ಸಾಗಿಸ್ತಕ್ಕಂಥ ನಮ್ಮ ಸಮುದಾಯದ ಬಂಧುಗಳಿಗೆ ಈ ಮಹಿಳೆಯರು ಬಂದಿದ್ದಾರೆ ಮತ್ತು ನಮ್ಮ ಸಮಸ್ತ ಸಂಡೂರು ಭಾಗದ ವಿಟ್ಲಾಪುರ ಗ್ರಾಮದ ಸುತ್ತಮುತ್ತ ಹಳ್ಳಿಯವರು ಎಲ್ಲರೂ ಇವತ್ತು ಬಳ್ಳಾರಿ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ಕಳಿಸ್ತಾ ಇದ್ದೀವಿ. ಏನಂತಂತಂದ್ರೆ, ಇವತ್ತು ನಿಮ್ಮ ಮಾಧ್ಯಮದ ಮುಖಾಂತರ ಹೇಳೋದಿಷ್ಟೇ, ಇವತ್ತು ಕುರಿಗಾರರಿಗೆ ತೊಂದರೆ ಕೊಟ್ಟಿದ್ದೆ ಆದಲ್ಲಿ ಅರಣ್ಯ ಅಧಿಕಾರಿಗಳನ್ನ, ಯಾವುದೇ ಅರಣ್ಯ ಅಧಿಕಾರಿ ಇರ್ಬೋದು, ಅವ್ರಿಗೆ ಮುತ್ತಿಗೆ ಹಾಕ್ತೀವಿ. ಅವರನ್ನ ಏನು ಅಮಾನತ್ ಮಾಡಬೇಕು ಮತ್ತು ಸಸ್ಪೆಂಡ್ ಮಾಡೋವರೆಗೂ ನಮ್ಮ ಹೋರಾಟ ನಿರಂತರವಾಗಿ ಇರ್ತತೆ ಅಂತಕ್ಕಂಥ ಮಾತನ್ನ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.